ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀವಿ ನೋಡ್ರಿ. ನಾವು ಆರಾಮದೀವಿ ಫ್ರೆಂಡ್ಸ್. ಬರ್ರಿ ಇವತ್ತಿನ vlog ಸ್ಟಾರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ, ಇವತ್ತು ಬೆಳಗ್ಗೆ ಜಲ್ದಿನೇ ಎದ್ಬಿಟ್ಟಿವಿ. ಯಾಕಂತ ಹೇಳಿದ್ರೆ ನಾವು ಹೊಂಟೀವ್ರಿ ಒಂದು ಜಾಗಕ್ಕೆ. ಅದು ಯಾವ ಜಾಗಪ್ಪ ಅನ್ನೋದು ನೀವು ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತತ್ರಿ. ನಮಗೆ ನೋಡ್ರಿ, ಇಲ್ಲೆಲ್ಲ ನಿನ್ನೆ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿವ್ರಿ. ಅಲ್ಲಿ ಸಾನಿ ಅಂತ ಪ್ಯಾಕ್ ಆಗೈತಿ, ನಮ್ದೆಲ್ಲ ಪ್ಯಾಕ್ ಆಗೈತಿ. ಆಮೇಲೆ ಈಗ ಸಾನೆ ಎದ್ದು ಕುತ್ಕೊಂಡಾಗ, ಸಾನೆ ಲಗು ಲಗು ಜಳಕ ಮಾಡ್ಬೇಕಾ, ಮತ್ತು ಟೈಮ್ ಆತಂದ್ರೆ ಮುಗೀತು. ತಮನ ಮುಖ ತಕೊಂಡೆ ಇನ್ನು ಚಾ ಕುಡ್ದು ಲಘು ಲಘು ರೆಡಿ ಆಗ.
ಹ್ಞೂ ಮಮ್ಮಿ, ನೀನ ವಿಡಿಯೋ ಮಾಡ್ಕೊರೆ.
ಹಾಂ. ಹ್ಞೂ
ಅಲ್ಲಿ ಮಠ ನಾನು ತಲೆಗಿಲಿ ತಕ್ಕೊಂಡ ನಾನು ರಿಬ್ಬನ್ ಗಿಬ್ಬನ್ ಬಿಸ್ತೇನೆ.
ಹ್ಞೂ ಹ್ಞೂ
ನೀ ಬರೋ ಮುಂದೆ ಅರ್ಬಿ ಹಾಕಿತ್ತು.
ಈಗ ಸ್ವಲ್ಪ ಅಡುಗೆ ಮಾಡ್ಕೊಳಕತ್ತೀನಿ ರೀ ನಾನು. ಸ್ವಲ್ಪ ಚಿಕನ್ ಪಲ್ಯ ಮತ್ತು ಅನ್ನ, ಒಂದಿಷ್ಟು ಸ್ವಲ್ಪ ಬ್ಯಾಳೆ ಸಾರು ಮಾಡ್ಕೊಳಕತ್ತೀನಿ ರೀ. ಇಲ್ಲಿ ಬ್ಯಾಳೆ ಹಾಕಿಟ್ಟೀನಿ ರೀ. ಆಮೇಲೆ ಈಗ ಅನ್ನಕ್ಕೂ ಇಟ್ಬಿಡ್ತೀನಿ ರೀ. ಅನ್ನ ಸುಡ ಸುಡ ಕಟ್ಕೊಂಡಿಪ್ಪ ಅಂತಂದು ಹೇಳಿದ್ರೆ ಬಸ್ ಒಳಗೆ ಅದೊಂದು ಮೆತ್ತಗಾದಂಗೆ ಆಗ್ಬಿಡ್ತೈತೆ. ಅದಕ್ಕೆ ಸ್ವಲ್ಪ ಅನ್ನ ಫಸ್ಟ್ ಮಾಡಿಟ್ಟು ಆರಿಟ್ಟು ಕಟ್ಕೊಂಡು ಹೋದ್ರೆ ಚಲೋ ಇರ್ತೈತೆ ರೀ. ಹಾಗಾಗಿ ಈಗ ಲಗು ಲಗು ಅನ್ನಕ್ಕೆ ಇಡ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಅನ್ನ ಅಂತ ಈಗ ಅಳಿಬಿಟ್ಟೆ ರೀ ನಾನು. ಅನ್ನ ಬಿಳಿ ಅನ್ನನ ಮಾಡ್ಕೊಂಡಿರಿಪ್ಪ. ಒಗ್ಗರಣೆ ಅನ್ನ ಅದ ಅಂತಂದು ಹೇಳಿದ್ರೆ ಅದು ಬಿಸಿಲಿಗೆ ತಡೆಯಂಗಿಲ್ಲ ಏನಿಲ್ಲ ರೀ. ಅದಕ್ಕೆ ಸ್ವಲ್ಪ ಬಿಳಿ ಅನ್ನ ಆತಂದ್ರೆ ಚಲೋ ಇರ್ತೈತೆ ಅಂತೇಳಿ ಬಿಳಿ ಅನ್ನ ಮಾಡ್ಕೊಂಡೆ ರೀ. ಇಲ್ಲಿ ಬ್ಯಾಳೆನೂ ಕುದ್ಬಿಟ್ಟವ್ರಿ. ಈಗ ಅಲ್ಲಿವರೆಗೂ ಸ್ವಲ್ಪ ಚಹಾ ಕುಡಿಯನ್ರಿ. ಚಹಾ ಹಾಕಿಟ್ಟೆ ನನಗೆ, ತಮ್ಮನಾಗ, ಸಾನಿಯಾಗ ಚಹಾ ಕುಡಿಯನ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ್ರಿ. ಇಲ್ಲಿ ನೋಡ್ರಿ, ಇವಾಗ ಬ್ಯಾಳೆ ಸಾರನು ಆತ್ರಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ಚಿಕನ್ ತೊಗೊಂಬತ್ರಿ. ಚಿಕನ್ ಕುದಿಯಾಕ ಇಟ್ಟೀನಿ ರೀ ಇನ್ನು. ಈಗ ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿನಿ. ಕರೆಂಟ್ ಹೋಗ್ಬಿಡ್ತು ನೋಡ್ರಿ ನಮ್ಮ ಮಸಾಲೆ ರೆಡಿ ಮಾಡ್ಕೊಳ್ಳೋದ್ರೊಳಗೆ. ಈಗ ಪಟ ಪಟ ಅಂತೇಳಿ ಚಿಕನ್ ಪಲ್ಯ ಒಂದು ಆತಪ್ಪ ಅಂತ ಹೇಳಿದ್ರೆ ಡಬ್ಬಿ ಕಟ್ಟಿಟ್ಟು ಬರ ಬರ ಸ್ನಾನ ಮಾಡಿ ರೆಡಿ ಆಗ್ತೇವೆ ರೀ. ಸೊ ಫೈನಲಿ ನೋಡ್ರಿ, ಇವಾಗ ಅಡಿಗೆಲ್ಲ ರೆಡಿ ಆತ್ರಿ. ಮತ್ತು ಇಲ್ಲಿ ಡಬ್ಬಿನ ಕಟ್ಟಿಟ್ಟೀನಿ ರೀ. ಆಮೇಲೆ ಇಲ್ಲಿ ನಮ್ಮ ಸಾನಿಯಾ ರೆಡಿ ಆಗ್ಯಾಳ್ರಿ, ನಮ್ಮ ಮನೆಯವ್ರು ರೆಡಿ ಆಗ್ಯಾರ್ರಿ.
ಹೌದಾ, ಎಲ್ಲ ರೆಡಿ ಆಗೇವಿ. ಎಲ್ಲ ಹೊಂಟೇವಿ ನಾವು.
ತಮ್ಮನ ನೀವು ಆ ಬ್ಯಾಗ್ ಹಾಕೊಂಡು ಅರ್ಬಿ ಬ್ಯಾಗ್ ಹೊರಗೈತೇನ್ರಿ?
ಹ್ಞೂ.
ಹಾಂ.
ಹಾಂ, ಎಲ್ಲ ಲೈಟ್ ಬಂದ್ ಮಾಡ್ರಿ. ಜೀರೋ ಬಲ್ಬ್ ಒಂದ ಹಚ್ರಿ. ಗ್ಯಾಸನ್ನ ಆಫ್ ಮಾಡೀನಿ. ಹಾಂ ನಡ್ರಿ,
ಹಾಂ,
ನಡಿ ನಡಿ.
ಇಲ್ಲಿದ ಅಡುಗೆ ಮನೆ ಬಂದ್ ಮಾಡ್ತೀನಿ ತಡ್ರಿ.
ಮಾಡ್ಬಿಡಿ.
ಹ್ಞೂ ನಡ್ರಿ, ಚಲೋ ಚಲೋ. ನಾವಂತ ಇವಾಗ ಹೊಂಟೀವ್ರಿ. ಟೈಮ್ ಆಗ್ಲೇ ಇಲ್ಲೇ 3 ಗಂಟೆ ಆತೇನೆ 2:30 ಆತ ಗೊತ್ತಿಲ್ರಿ.
3:30 ಆಗಾಗ ಬಂತ.
ಹೌದಾ? ಹೊಸೂರು ಬಸ್ ಸ್ಟ್ಯಾಂಡ್ ಹೋಗ್ಮಟ ಅಂದ್ರೆ 4 ಗಂಟೆ ಆಗತ್ತೆ. 4 ಗಂಟೆಲಿಂದ ಈಗ ಊರಿಗೆ ಹೊಂಟೀವಿ ನೋಡ್ರಿ ನಾವು. ಅಂದ್ರೆ ಒಂದು ಕಾಮಿಡಿ ವಿಡಿಯೋ ಮಾಡೈತಲ್ರಿ, ಅದನ್ನ ಮಾಡ್ಕೊಂಡ ಹೊಂಟೀವ್ರಿ ನಾವು. ನಳ ಬಂದಿದ್ವಿ ರೀ, ಅವು ನೀರು ತುಂಬಿ ಹೋದ್ರಾತ ಅಂತೇಳಿ ನೋಡಿದ್ವಿ ರೀ. ಸಣ್ಣ ಅದಾವ್ರಿ ನಳ, ಏರ್ಲಿಲ್ರಿ. ಹಂಗಾಗಿ ಸುಮ್ಮನೆ ಬಂದ್ವಿ. ಮತ್ತೆ ಬಂದ್ಮೇಲೆ ತುಂಬ್ಕೊಂಡ್ರ ಅಲ್ಲಿ ಮಠ ಬರ್ತಾವ ನಳ ಅಂತೇಳಿ ಈಗ ಹೋಗೊಂಡ್ರಿ ಹೊಸೂರು ಬಸ್ ಸ್ಟ್ಯಾಂಡಿಗೆ. ಇವಾಗ ನೋಡ್ರಿ, ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದಿವಿ ರೀ. ಮತ್ತು ಗದಗ ಬಸ್ ಹತ್ತಿನೂ ಕುತ್ಕೊಂಡಿವಿ ರೀ. ಮುಂದೊಂದು ಬಸ್ ಐತ್ರಿ ಆಲ್ರೆಡಿ ಹೋಗೋದು, ಅಲ್ಲೆಲ್ಲ ಸೀಟ್ ಫುಲ್ ಆಗ್ಯಾವ್ರಿ. ಅದಕ್ಕೆ ನಾವು ಎರಡನೇ ಬಸ್ಸಿಗೆ ಇಲ್ಲಿ ಹತ್ತಿ ಕುತ್ಕೊಂಡಿವಿ ರೀ. ಈ ಬಸ್ಸನ್ನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿಡ್ತೈತ್ರಿ.
ಸರ್.
ಈಗ ನೋಡ್ರಿಪ್ಪ, ನಾ ಟೈಮ್ ಆಗ್ಲೇ 5 ಗಂಟೆ ಆತ್ರಿ. ಈಗ ಒಂದು ಬಸ್ ಇಳಿದು ಮತ್ತೊಂದು ಬಸ್ಸಿಗೆ ಹತ್ತೀವಿ ನೋಡ್ರಿ. ಯಾಕಂದ್ರ ಡೈರೆಕ್ಟ್ ಬಸ್ ಸಿಗಂಗಿಲ್ರಿ. ಈಗ ಬಸ್ನೇ ಹತ್ತಿ ಕೂತ್ಕೊಂಡೀವಿ ನೋಡ್ರಿ. ಈಗ ಇದೊಂದು ಬಸ್ ಮುಗಿಯೋ ಮಟ್ಟ. ನೀವೇನ್ರಿ ಮಜ್ಜಿಗೆ ಕುಡಿಯತ್ತೀರ?
ಜ್ಯೂಸ್, ಮಜ್ಜಿಗೆ ಅಲ್ಲ, ಜ್ಯೂಸ್, ಮಜ್ಜಿಗೆ ಜ್ಯೂಸ್.
ಬಿಳೆ ಜ್ಯೂಸ್. ಮತ್ ಬಿಸಿಲು ಒಂದು ಅದೊಂದು ಈಗ ಆ ಜ್ಯೂಸ್ ಇವು ಜ್ಯೂಸ್ ಹೊಟ್ಟೆ ತಣ್ಣಗೆ ಆಗಂಗಿಲ್ಲ, ಮಜ್ಜಿಗೆನೇ ತಣ್ಣಗಾಗತ್ರಿ ಹೊಟ್ಟೆ ಒಳಗ.
ಮಜ್ಜಿಗೆಗಿಂತ ಜ್ಯೂಸ್ ಬೇರೆ ಯಾವುದೂ ಇಲ್ಲ.
ಹೌದೌದ್ರಿ. ಇವಾಗ ನೋಡ್ರಿ ಟೈಮ್ ಆಗ್ಲೇ 8 ಗಂಟೆ ಆತ್ರಿ. ಇವಾಗ ಬಸ್ ಬಂತ್ರಿ. ಇದು ಲಾಸ್ಟ್ ಬಸ್ ಐತೆ ನಾವ್ ಗೊತ್ತಿಲ್ರಿಪ್ಪ. ಒಟ್ಟ ಹತ್ತಿರ ನಾವು ನೋಡ್ರಲ್ಲಿ ಹಿಂದ ಗದ್ಲ ಎಷ್ಟೈತೆ ಬಸ್ ಒಳಗ. ಸೀಟ್ ಮುಂದ ಅದಾವು, ಆದ್ರೆ ಹಿಂದ ಅಲ್ಲಿ ಎಷ್ಟು ಬಾಯಿ ಮಾಡತ್ತಾರ. ಈಗಂತ್ರ ಹತ್ಕೊಂಡ್ ಹೊಂಟಿ ನೋಡ್ರಿ ನಾವ್. ಇನ್ನು ಬಸ್ ಬಿಡೋದ್ ಎಷ್ಟೊತ್ತೇನ್ರಿಪ್ಪ, ಇನ್ನ ಜಗ್ಗ ಗದ್ಲ ಮಾಡಕತ್ತಾರ.
ಗದ್ಲ
ಮುಂದೆ ಎಷ್ಟೊಂದು ಸೀಟ್ ಅದ, ಮುಂದ ಬರುವಲ್ರಿ ಯಾರ.
3 hours later.
ಚಾಚಿ ಆರಾಮದಿರೇನಮ್ಮ?
ಹಾಮ, ಆರಾಮದೆ ನೋಡವ.
ಏನ್ ಬೇರೆ ರೊಟ್ಟಿ ಗಿಡ ಮಸ್ತ್ ಜೋರ್ ಅದಾವಲ್ಲ, ಮಗನ್ ಮದ್ವಿ ಮಾಡಾಕತ್ತೇನ?
ಹ್ಞೂನಮ್ಮ, ಮಾಡಣವ ಯವ್ವ, ಮಾಡಣಮ್ಮ.
ಆ ಮಾಮಿ ಆರಾಮದಿಯ? ನಶ್ರು ಸೀಮಾ ಆರಾಮದಿರ?
ಈಗ ಸುಮ್ಕುಂದ್ರ ಸುಮ್ಮನೆ ಅವ್ರು ರೊಟ್ಟಿ ಮಾಡ್ತಾರೆ ಬಿಜಾದಾರ
ಮತ್ ಈಗ ನಮ್ ಚಾಚಿ ರೊಟ್ಟಿ ಮಾಡೋದ್ ಆತಂದ್ಲ.
ಮಾತಾಡ್ಕೊಂತ ಮತ್ತೆ ರೊಟ್ಟಿ ಕಮ್ಮಿ ಮಾಡ್ತಾರ ಅವ್ರು, ಹೆಚ್ಚಿಗೆ ಮಾಡ್ದಕ್ಕೆ.
ಹೌದ್ ಬೇ?
ಏ ಇಲ್ಲಮ್ಮ, ಮಾಡಲ್ರಿ.
ಹೆಚ್ಚಿಗೆ ಹಳೆ ಅಂದ್ರ ಮಕ್ಳು ಉಂಡ ಮೇಲೆ ಅವ್ರು ಉಣ್ತಾರ ತಗ ಕಡೆ.
ಹ್ಞೂನವ್ವ, ನೀವು ಚಂದಾಗಿರಿ ಸಾಕು.
ನೋಡಾಕತ್ತೀವಲ್ಲ ನಾವು, ನೋಡಾಕತ್ತ 17 ವರ್ಷ ಆಯ್ತು ಈಗ.
ನೋಡಕ್ ಉಣ್ಣಾಕ್ ಕುಂತೀರಿಲ್ರಿ ನಿಮ್ಮನ್ನ ಉಣ್ಣಿಸೇನ.
ಅದ ನೋಡಾಕತ್ತೀವಿ, ಬರೇ ಬರೀ ನೋಡಾಕತ್ತೀವಿ ನಾವು. ಉಣ್ಣಾಕಿನ ಮಟ್ಟ ಕೊಟ್ಟೇ ಇಲ್ಲ ಒಮ್ಮೆ. ಬರೀ ನೋಡಾಕತ್ತ 15 ವರ್ಷ.
ಇಲ್ಲ ಹೇಳ.
ಬೇ ತವ್ಯಾಗಿನ ರೊಟ್ಟಿ ಬಿಸಿ ಬಿಸಿ ಮಾಮ ಕೊಡ್ಬೇ, ಉಂಡಲ್ಲ ಅಂತ ನೋಡ.
ಆಮ. ಹ್ಞೂನಮ್ಮ, ಯಾರು ಬೇಡ ಅಂತಾರ, ಊಟ ಮಾಡ್ರಿಲ್ಲವ.
ಬಿಸಿ ಬಿಸಿ ನೋಡ್ಲಿಲ್ಲ ಮತ್ತೆ ಅದು ನೋಡಿ ಕೆಂಡ ತಂದು ಬ್ಯಾಗ್ ನೋಡಿ ಮತ್ತೆ ಸಾಕು ಬಿಸಿ ಅಂತೇಳಿ. ಸುಮ್ಮನೆ ಇಲ್ಲೊಂದು ಕನ್ಫ್ಯೂಸ್ ಆಯ್ತು ನನಗೆ.
ಓ ಏನ್ರಿ?
ನಾವೀಗ 20 ದಿನದಿಂದ ಬಂದಿದ್ವಿ ಇಲ್ಲಿ, ಈಗ ಮತ್ತೆ ಬಂದೀವಿ.
ಹಾ ಹಾ
ನಾ ಏನಂತ ಗೊತ್ತ ನಿನಗೆ, ಹೋಗೋದು ಬರೋದು ಯಾಕೆ, ಇಲ್ಲೇ ಮನೆ ಇಟ್ಬಿಡಂತೆ ನಾನು ಬಾಡಿಗೆ ಮನೆ.
ಬಾಡಿಗೆ ಬೇಡ ಬೇಡ, ಇಲ್ಲೇ ಮೂರು ಅದಾವು, ಯಾವ್ದ್ರ ಮನೆಗೆ.
ಹೌದೇ, ಒಂದು ಮೇನ್ ಪಾಯಿಂಟ್ ನಾವು ಮಿಸ್ಸಿಂಗ್ ಮಾಡ್ಕೊತಿದ್ದೆ ಇಲ್ಲಿ. ಈಗ ಇಷ್ಟೆಲ್ಲ ರೊಟ್ಟಿ ಅದಕ್ಕೆ ಇವು
ಟೂರ್ ಹಾ ಹೋಗೋ ಮುಂದೆ ಹೇಳದ್ರಿ.
ಟೂರ ಯಾವ್ರಿಗೆ ಹೋಗೋ ಮುಂದೆ ಹೇಳೋದ.
ಹಾ
ನೋಡ್ರಿ, ಈಗ ನಾವಿಲ್ಲಿ ಮತ್ತೆ ಎದಕ್ಕೆ ಬಂದೇವ್ರಿಪ್ಪ ಅಂತ ಹೇಳಿದರೆ, ಇಲ್ಲಿ ನಾಳೆ ಸಂಜೆ ಮುಂದೆ ನಾವು ಇಲ್ಲಿಂದ ಹೋಗ್ಬೇಕಲ್ಲ, ನಾಳೆ ಸಂಜೆ ಮುಂದೆ ಅಂತ ಹೋಗ್ತೇವ್ರಿ ನಾವು.
ಹಾ
ಎಲ್ಲಿ ಹೋಗ್ತೇವಿ, ಯಾವ ಪ್ಲೇಸಿಗೆ ನಾವು ಹೊಂಟೇವಿ, ಎಷ್ಟೆಷ್ಟು ಪ್ಲೇಸ್ ನೋಡ್ತೀವಿ, ಯಾವ ಊರಿಗೆ ಹೊಂಟೇವು ಅಂಥೇಳಿ ಇದು ನಮ್ಮ blog ಅಂತೂ ನಿಮ್ಗೆ ಗೊತ್ತೈತಿ. ಸಸ್ಪೆನ್ಸ್ ಹೆಚ್ಚಿಗೆ ಹೊತ್ತಿರಂಗಿಲ್ಲ, ಸಸ್ಪೆನ್ಸ್ ರಿವೀಲ್ ಆಕೈತಿ. ಜಸ್ಟ್ ಇಲ್ಲಿಂದ ಬರೀ ಹೋಗೋ ಮಟ್ಟ ವೇಟ್ ಮಾಡಿರಿ. ಹೊಂಟಿಪ್ಪ ಅಂದ್ರೆ ಎಲ್ಲಿ ಹೊಂಟೇವಿ ಅಂತ ನಿಮಗೆಲ್ಲ ಹೇಳ್ತೇವೆ ನಾವು. ನಮ್ಮ ಜೋಡಿ ನೀವು ಎಂಜಾಯ್ ಮಾಡಂತ್ರಿ. ಬಟ್ ಈ ಪ್ಲೇಸಿಗೆ ಸುಮ್ಮನೆ ನಾನು ನಿನ್ನ ಕರ್ಕೊಂಡು ಹೋಗ್ಬೇಕಂತೇಳಿ ಭಾಳ ಟೈಮ್ ಪ್ರಯತ್ನ ಪಟ್ಟಿದ್ದೆ, ಮನ್ಯಾಗನು ಭಾಳ ಟೈಮ್ ಹೇಳಿದ್ದೆ ಏನು.
ಹೌದ್ರಿ,
ಬಟ್ ಇದು ನಿಮ್ಮ ಮಾಮಾರ್ಲಿಂತ್ರ ಇದೇನಪ್ಪ ಅಂದ್ರೆ ಹೋಗೋದಾಗತೈತಿ ಈಗ.
ಹೋಗೋದಾತ.
ಮಾಮ ಇಲ್ಲಿ ನೋಡ, ನಮ್ಮ ಮಾಮ್ಯಾರ್ದು ಚೌಕ.
ನಂದು ಚನ್ನಪ್ಪ ಈಕಿಂದು ಕನಕನ ಕಿಂಡಿ ಅದು ಚಿಕ್ಕಿ ಚಿಕ್ಕಿ ಆಕಾಶನ್ಯಾಗ.
ಸೀಮಾ ಏನು ಮಾಡತ್ತಿಲ್ಲ ನಂಗಂದ್ರೆ?
ಆ ರೀ, ಇದು ಇಲ್ಲ ರೀ.
ಆಕೆ ಮಣಿ ಇಲ್ರಿ, ನೀನ್ ಮಾಡ್ಯಾಳ.
ಇದು ಇಲ್ಲಂತೆ.
ಮಣಿ ಇಲ್ಲ ರೀ.
ಇವ ಅಂತ ನೋಡ್ರಿಪ್ಪ, ಇಲ್ಲೆಲ್ಲರೂ ನಾವು ಊಟ ಮಾಡಿದ್ವಿ ರೀ. ಇಲ್ಲೆಲ್ಲ ತಮ್ಮನ್ನ ಮತ್ತು ಸಾನಿಯಾ ಮಕ್ಕೊಂದಳ್ರಿ. ಯಾಕಂದ್ರೆ ಬೆಳಗ್ಗೆ ಜಲ್ದಿನ ಹೇಳ್ಬೇಕಂತೇಳಿ ಸೋನು ಮಕ್ಕೊಂದಳ್ರಿ. ಇಲ್ಲೇ ಸಾನಿಯಾ ಪಲಂಗ್ ಮೇಲೆ ಮಕ್ಕೊಂದಳ್ರಿ. ಈಗ ನಾವು ಮಕ್ಕೊಳ್ಳೋಣ್ರಿ ಫ್ರೆಂಡ್ಸ. ರೀ ಊಟ ಮಾಡಿದ್ರೆ?
ಹಾಂ, ಊಟ ಮಾಡಿ ಮತ್ತೆ ನಮ್ಮ ಮಕ್ಕಳು ಆಗ್ತಿದ್ಯಾ, ಮತ್ತೆ ನೆಪ್ಸಿದಲ್ಲ.
ಹ್ಞೂ, ಮತ್ತು ಹೌದು, ಬ್ಲಾಗ್ ಏನು ಮಾಡ್ಬೇಕಂತ್ರಿ?
ಹೌದು.
ಮತ್ತು ಹಂಗೆ ಮಕ್ಕೊಂಡ್ರೆ ಹೆಂಗೆ ರೀ? ರೀ ಇವತ್ತಿಗೆ 15 ದಿನ ಆಗೈತೆ ನಾವು ಊರಿಗೆ ಹೋಗಿ.
ಹಾಂ, ನಾವು 15 ದಿನದ ಇವತ್ತಲ್ಲಿ ಊರಿಗೆ ಹೋಗಿದ್ವಿ, ಮತ್ತು ಇವತ್ತು ಬಂದೀವಿ.
ಹ್ಞೂ, ಮತ್ತು 15 ದಿನಕ್ಕೆ ಇಲ್ಲ ಅದೀವಿ ಮತ್ತೆ ವಾಪಸ್.
ಇವತ್ತು ಬರಾಕ ಏನು ಕಾರಣ ಅಂತೇಳಿ ನಾ ಹೇಳ್ತೀನಿ ನೋಡ್ರಿ.
ಹ್ಞೂ
ಇವ್ರ ಮಾಮವಾರ ಒಂದು ಕಡೆ ಟ್ರಿಪ್ ಮಾಡಾಕತ್ತಾರ್ರಿ.
ಹ್ಞೂ, ನಮ್ಮ ಮಾಮೂರು ಅಷ್ಟೇ ಅಲ್ಲ, ನಮ್ಮ ಇಡೀ ಫ್ಯಾಮ್ಲಿನ.
ಎಲ್ಲರೂ ಇಲ್ಲಿ ಎಷ್ಟು ಮಂದಿ ರೀಪ ಅಂದ್ರೆ 4 ಮನೆ ಅದಾರು ಟೋಟಲ್. ಇವರು ಟೋಟಲ್ 4 ಮನೆಯವರು ಒಂದು ಟ್ರಿಪ್ ಮಾಡಾಕತ್ತಾರೆ.
ಹ್ಞೂ,
ಆ ಟ್ರಿಪ್ ಎಲ್ಲಿ ಅಂತೇಳಿ ನಿಮಗೆ ಗೊತ್ತಾಗಬೇಕಂತ ಹೇಳಿದ್ರೆ ನಮ್ಮ ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ, ಆಮ್ಯಾಗ ಪೂರ ನೋಡ್ರಿ.
ಕಂಟಿನ್ಯೂ ನೋಡ್ರಿ, ಗೊತ್ತಾಗುತ್ತೆ.
ನಾವು ಎಲ್ಲಿ ಹೊಂಟೇವಿ, ನಾವೆಷ್ಟೆಲ್ಲ ಎಂಜಾಯ್ ಮಾಡ್ತೀವಿ
ನಮಗಂತ್ರ ಆ ಪ್ಲೇಸ್ ಭಾಳ ಇಷ್ಟ ಆಗಿತ್ತು. ನಾವು ಎಷ್ಟು ದಿನ ಆಗಿತ್ತು ಅನ್ಕೊಂಡು ನಾವು ಹೋಗ್ಬೇಕು ಹೋಗ್ಬೇಕಂತೇಳಿ ನಮಗೆ.
ಹೋಗ್ಬೇಕಂತೇಳಿ ಭಾಳ ದಿನ ಅನ್ಕೊಂತ ಬಂದಿದ್ವಿ ನಾವು. ಅದು ಆದಾಗ ಅಲ್ಲಿ ಹೋಗಕ್ಕೆ ಆಗಿದ್ದಿಲ್ಲ.
ಹ್ಞೂ
ಬಟ್ ಇವತ್ತು ಏನಾತಪ್ಪ ಅಂತಂದ್ರೆ ನಿಮ್ಮ ಮಾಮವಾರು ನಮಗಲ್ಲಿ ಕರ್ಕೊಂಡು ಹೊಂಟಾರೆ.
ಹ್ಞೂ,
ಅದು ನಾವು ಅಂದ್ಕೊಂಡಿದ್ದ ಪ್ಲೇಸಿಗೆ ಕರ್ಕೊಂಟಾರ ಅವ್ರು.
ಕರ್ಕೊಂಡು ಹೊಂಟಾರ್ರಿ ಅವ್ರು. ಅದು ಒಂದು ಭಾಳ ಖುಷಿ ಆಯ್ತು ನಮಗೆ.
ಅಲ್ಲಿ ಹೋಗುಣ್ರಿ, ಮಸ್ತ್ ಎಂಜಾಯ್ ಮಾಡೋಣ.
ಹ್ಞೂ,
ನಮ್ಮ ಜೋಡಿ ನೀವು ಎಂಜಾಯ್ ಮಾಡಿರಿ.
ಟೋಟಲ್ ಈಗ 4-5 ದಿನ ಟ್ರಿಪ್ ಆಕತ್ತೇನ್ರಿ ಈಗ ಅದು.
4 ದಿನ 5 ದಿನ ಟ್ರಿಪ್ ಆಕೈತೆ ಅದು.
ಹಾಂ,
ಮಸ್ತ್ ಫುಲ್ ಎಂಜಾಯ್ ಮಾಡೋಣಂತೆ.
ಮಸ್ತ್ ಮಜಾ ಮಾಡೋಣ್ರಿ.
ನಾವು ಎಂಜಾಯ್ ಮಾಡೋಣ, ನಾವು ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ಸಿಗೂ ತೋರ್ಸೋಣ,
ಹಾಂ ರೀ, ಅದ್ರ ಬಗ್ಗೆ ನಮಗೆ ಎಷ್ಟು ಗೊತ್ತಿರ್ತೈತೆ ಅಷ್ಟು ಇನ್ಫಾರ್ಮೇಶನ್ ಕೊಡನ್ರಿ.
ಇನ್ಫಾರ್ಮೇಷನ್ ಕೊಡೋಣ. ನಾ ಅಲ್ಲಿ ಒನ್ ಟೈಮ್ ಹೋಗೇನಿ, ಒನ್ ಟೈಮ್ ಹೋಗೇನಿ ನಾನು, ಎಲ್ಲ ಕಡೆ ಹೋಗೇನಿ.
ಹೋಗಿದ್ರೇನ್ರಿ? ಹಾಂ, ಅವ ನಮ್ಮ ಮದುವೆ ಆಕಿನ ಮುಂಚೆಗಾರ.
ಆವಾಗ ಮುಂಚೆ ಹೋಗಿದ್ದೆ ನಾನು.
ಹ್ಞೂ,
ಇನ್ನೊಮ್ಮೆ ಈಗ ಹೊಂಟೇವಿ ಈಗ.
ಈಗ ಎರಡನೇ ಸಲ ಏನ್ರಿ ನೀವು ಹೋಗೋದು?
ಹಾಂ, ಈಗ ಹೋಗಿ ಎರಡು ಸಲ.
ನಾನಂತ್ರ ಫಸ್ಟ್ ಟೈಮ್ ಹೋಗೋದು. ನನಗಂತ್ರ ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಐತ್ರಿ, ಹೆಂಗೈತೆ ಪ್ಲೇಸ್, ಭಾಳ ಅಂದ್ರೆ ಭಾಳ ಮಸ್ತ್ ಐತೆ ಅನ್ನಕತ್ತಾರೆ. ಯಾಕಂದ್ರೆ ನಮ್ಮ ಮಾಮ ಈಗ ಮೊನ್ನೆ ಈಗ ನಿನ್ನೆಗೆ 20 ದಿನ ಆಗೈತ್ರಿ ನಮ್ಮ ಮಾಮ ಹೋಗಿ ಬಂದು.
ಹೌದು, ಅವ್ರು ಹೋಗಿ ಬಂದರೆ
ಹ್ಞೂ, ಮತ್ತು ಎಲ್ಲ ಹೋಗಿ ಬಂದ್ಮೇಲೆ ಮತ್ತೆ ಅವ್ರು ನಮಗೆಲ್ಲ ಕರ್ಕೊಂಡು ಹೋಗ್ಬೇಕಂತೇಳಿ ಪ್ಲಾನ್ ಮಾಡಿದ್ರಿ ಅವ್ರು.
ಕರ್ಕೊಂಟಾರ.
ಹಾಗಾಗಿ ನಾವು ಊರ್ಲಿಂದ ಬಂದ ತಕ್ಷಣ ರೊಟ್ಟಿ ಮಾಡಿದ್ವಿ ಸ್ವಲ್ಪ. ಮತ್ತು ನಾಳೆನ ಏನೇನು ಮಾಡ್ಕೊಳ್ದಾಕತ್ತೇನೋ ನೋಡ್ಬೇಕ್ರಿ, ಎಲ್ಲ ಮಾಡ್ಕೊಂಡ್ ರಾತ್ರಿ ಅನ್ನ ಮಟ.
ಎಲ್ಲ ಸ್ವೀಟ್ ಮಾಡ್ಕೊಂಡು ಸ್ವಲ್ಪ ಏನಾರ ಮಾಡ್ಕೊಂಡೆ ಹೋಗೋಣಂತೆ, ಮಸ್ತ್ ಎಂಜಾಯ್ ಮಾಡೋಣಂತೆ.
ಹ್ಞೂ ಹ್ಞೂ, ನೋಡ್ರಿ ಫ್ರೆಂಡ್ಸ, ನಾಳೆ ಬೆಳಿಗ್ಗೆ ಅಲ್ರಿ ನಾವು ಹೋಗೋದು, ನಾಳೆ ನೈಟ್ ಹೋಗಕತ್ತೀವಿ ರೀ. ಹಾಗಾಗಿ ನಾಳೆ ಬೆಳಿಗ್ಗೆ ಜಲ್ದಿ ಎದ್ದು ಎಲ್ಲ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕ್ರಿ, ನಾವು ಇನ್ನೂ ಏನೇನು ಬಿಟ್ಟಿವಿ ಮಾಡ್ಕೊಳ್ಳೋದಂತ ಅಂತ ಹೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.